ಜೈ ಓಶೋ. ಋಭುಗೀತಾ ಸರ್ವ-ಮಿಥ್ಯಾತ್ವ ನಿರೂಪಣ ಪ್ರಕರಣಂ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು ಮೂವತ್ತ ಎರಡನೆಯ ಅಧ್ಯಾಯವು. ಋಭುಮುನಿಗಳು ಹೇಳುತ್ತಿರುವರು, ಎಲೈ ನಿದಾಘಮುನಿಯೇ, ಯಾವುದನ್ನು ಕೇಳಿದ ಮಾತ್ರದಿಂದ ನರನು ಮುಕ್ತನಾಗಬಲ್ಲನೋ ಅಂತಹ ಅಸತ್ಯಾಂಶವಿಲ್ಲದ ಬ್ರಹ್ಮ ನಿಶ್ಚಯವನ್ನು ಈಗ ಹೇಳುವೆನು ಕೇಳು. ಬ್ರಹ್ಮನ ಹೊರತಾಗಿ ಚಿತ್ತವೆಂಬುದು ಇದೆ ಎನ್ನುವುದು, ಮನಸ್ಸು ಇದೆ ಎನ್ನುವುದು ಇವೆಲ್ಲವೂ ಸುಳ್ಳು. ಬ್ರಹ್ಮನೋರ್ವನೇ ಇರುವವನು, ಆ ಬ್ರಹ್ಮ ವಸ್ತುವೇ ನಾನು. ಬ್ರಹ್ಮನ ಹೊರತಾಗಿ ದೇಹವೆನ್ನುವುದಾಗಲಿ ಲಿಂಗವೆನ್ನುವುದಾಗಲಿ ಇಲ್ಲ, ಎಲ್ಲವೂ ಸುಳ್ಳು. ಆ ಬ್ರಹ್ಮ ವಸ್ತುವೇ ನಾನು. ನೋಟ, ನೋಡಲ್ಪಡುವ ವಸ್ತು, ನೋಡುವವನು ಎಂಬ ಈ ಮೂರು ಭೇದಗಳು, ಕರ್ತೃ ಕಾರ್ಯವನ್ನು ಮಾಡಿಸುವವನು ಎಂಬ ಭೇದಗಳು ಸಹ ಸುಳ್ಳು. ಬ್ರಹ್ಮನೋರ್ವನೇ ಸತ್ಯ. ಒಂದು, ಎರಡು ಎಂದು ಮೊದಲಾದ ಸಂಖ್ಯಾ ಭೇದಗಳು, ಇದೆ ಇಲ್ಲ ಎನ್ನುವ ನೂರಾರು ಬಗೆಯ ವಿಕಲ್ಪಗಳು ಇವೆಲ್ಲವೂ ಸುಳ್ಳು. ಬ್ರಹ್ಮವಸ್ತು ಒಂದೇ ಸತ್ಯ, ಆ ಬ್ರಹ್ಮ ವಸ್ತುವೇ ನಾನು. ನೂರಾರು ಶಾಸ್ತ್ರಗಳ ಭೇದ, ವೇದಗಳ ಭೇದ, ಸಾಮೀಪ್ಯ ಮೊದಲಾದ ಮುಕ್ತಿಯ ಭೇದ ಇವೆಲ್ಲವೂ ಸುಳ್ಳು. ಬ್ರಹ್ಮನೋರ್ವನೇ ಸತ್ಯ. ನಾನಾ ಜಾತಿಗಳು, ನೂರೆಂಟು ವರ್ಣಗಳು, ಮಡಿ ಮೈಲಿಗೆ ಮೊದಲಾದುವೆಲ್ಲವೂ ಸುಳ್ಳು. ಬ್ರಹ್ಮವಸ್ತು ಒಂದೇ ಸತ್ಯವು. ಅಖಂಡವಾದ ಬ್ರಹ್ಮಜ್ಞಾನ, ಬ್ರಹ್ಮಾನಂದ ಎನ್ನುವುದೆಲ್ಲವೂ ಸುಳ್ಳು. ಬ್ರಹ್ಮವಸ್ತು ಒಂದೇ ಸತ್ಯ. ಉತ್ತಮಾಧಮಗಳ ಕಲ್ಪನೆ, ಪುಣ್ಯ ಪಾಪಗಳ ಕಲ್ಪನೆ ಇವೆಲ್ಲವೂ ಸುಳ್ಳು. ಬ್ರಹ್ಮನೋರ್ವನೇ ಸತ್ಯ, ಆ ಬ್ರಹ್ಮನೇ ನಾನು. ನೂರೆಂಟು ಕಲ್ಪನೆಗಳೆಲ್ಲವೂ ದ್ವೈತವು. ಮನಸ್ಸು ಹಾಗೆ ದ್ವೈತವನ್ನು ಕಲ್ಪಿಸುವುದು, ಆದರೆ ಆ ದ್ವೈತವು ಸುಳ್ಳು. ಸಿದ್ಧವಾದ ವಸ್ತು, ಸಾಧಿಸಲ್ಪಡುವ ವಸ್ತು, ಅದರ ಸಾಧನ, ಶಾಸನ, ಬ್ರಹ್ಮ ಭಾವನೆಗಳೆನ್ನುವುದೆಲ್ಲವೂ ಸುಳ್ಳು. ಬ್ರಹ್ಮ ವಸ್ತು ಒಂದೇ ಸತ್ಯವು. ಆತ್ಮಜ್ಞಾನವೆಂಬುದು ಸುಳ್ಳು. ಹೇಗೆಂದರೆ ಜ್ಞಾನವೆಂಬುದು ಮನಸ್ಸಿನ ಧರ್ಮವಲ್ಲವೇ? ಆ ಮನಸ್ಸೇ ಇಲ್ಲದಿದ್ದ ಮೇಲೆ ಆತ್ಮಜ್ಞಾನವೆನ್ನುವುದು ಎಲ್ಲಿಯದು? ಆದುದರಿಂದ ಅದು ಸುಳ್ಳು. ಬ್ರಹ್ಮವಸ್ತು ಒಂದೇ ಸತ್ಯವು. ಅಜ್ಞಾನವೆಂಬುದು ಸುಳ್ಳು. ಏಕೆಂದರೆ ಅಜ್ಞಾನವು ಮನಸ್ಸಿನ ಧರ್ಮವು. ಮನಸ್ಸೇ ಇಲ್ಲದಿದ್ದ ಮೇಲೆ ಅದರ ಧರ್ಮವೆನ್ನುವ ಅಜ್ಞಾನವೆಲ್ಲಿಯದು? ಆದುದರಿಂದ ಅಜ್ಞಾನವು ಸುಳ್ಳು. ಬ್ರಹ್ಮವಸ್ತು ಒಂದೇ ಸತ್ಯವು. ಮನಸ್ಸೆಂಬುದು ಅಸತ್ಯವಾದುದರಿಂದ ಆ ಮನಸ್ಸಿನ ಧರ್ಮಗಳಾದ ಶಮದಮಗಳು ಅಸತ್ಯ. ಬ್ರಹ್ಮವಸ್ತು ಒಂದೇ ಸತ್ಯವು. ಬಂಧ ಮೋಕ್ಷಗಳು ಅಸತ್ಯವಾದ ಮನಸ್ಸಿನ ಧರ್ಮಗಳಾದುದರಿಂದ ಅಸತ್ಯವಾದವುಗಳು. ಬ್ರಹ್ಮವಸ್ತು ಒಂದೇ ಸತ್ಯವು. ಜಡವಾದುದರಿಂದ ಈ ಜಗತ್ತೆಲ್ಲವೂ ಅಸತ್ಯವು, ಅನಿತ್ಯವು. ಬ್ರಹ್ಮಲೋಕವೂ ಸಹ ಬರಿಯ ಬುದ್ಧಿಕಲ್ಪನೆಯೇ ಹೊರತು ಸತ್ಯವಲ್ಲ. ಮಂಗಳಕರಗಳೆನ್ನುವ ವಿಷ್ಣು ಲೋಕವಾಗಲಿ ರುದ್ರ ಲೋಕಗಳಾಗಲಿ ಎಲ್ಲವೂ ಅಸತ್ಯವೇ. ಬ್ರಹ್ಮವಸ್ತು ಒಂದೇ ಸತ್ಯವು. ಜಡವಾದುದರಿಂದ ಈ ಜಗತ್ತೆಲ್ಲವೂ ಅಸತ್ಯವು, ಅನಿತ್ಯವು. ಬ್ರಹ್ಮಲೋಕವೂ ಸಹ ಬರಿಯ ಬುದ್ಧಿಕಲ್ಪನೆಯೇ ಹೊರತು ಸತ್ಯವಲ್ಲ. ಮಂಗಳಕರಗಳೆನ್ನುವ ವಿಷ್ಣುಲೋಕವಾಗಲಿ ರುದ್ರಲೋಕಗಳಾಗಲಿ ಎಲ್ಲವೂ ಅಸತ್ಯವೇ. ಬ್ರಹ್ಮವಸ್ತು ಒಂದೇ ಸತ್ಯವು. ಚಂದ್ರಲೋಕವೂ ಸುಳ್ಳು, ದಿಕ್ಕುಗಳು ಸುಳ್ಳು, ಶ್ರೋತ್ರೇಂದ್ರಿಯವೂ ಶಬ್ದವೂ ಅಸತ್ಯ. ಬ್ರಹ್ಮವಸ್ತು ಒಂದೇ ಸತ್ಯ. ವಾಯುಲೋಕ ತ್ವಗಿಂದ್ರಿಯ ಸ್ಪರ್ಶಗಳು ಅಸತ್ಯ. ಸೂರ್ಯಲೋಕವು ಚಕ್ಷುರಿಂದ್ರಿಯವೂ ರೂಪವೂ ಸಹ ಅಸತ್ಯವಾದವುಗಳು. ವರುಣ ಲೋಕವು ರಸನೇಂದ್ರಿಯವೂ ರಸವೂ ಸಹ ಅಸತ್ಯ. ಅಶ್ವಿನಿ ದೇವತೆಗಳ ಲೋಕವು ತತ್ಪ್ರಯುಕ್ತವಾದ ಘ್ರಾಣೇಂದ್ರಿಯವು ಗಂಧವೂ ಸಹ ಅಸತ್ಯ. ಬ್ರಹ್ಮವಸ್ತು ಒಂದೇ ಸತ್ಯ. ಅಗ್ನಿಲೋಕವು ವಾಗಿಂದ್ರಿಯವು ವಚನವು ಅಸತ್ಯವು. ಇಂದ್ರಲೋಕವು ಕೈಕಾಲುಗಳು ಆ ದಾನ ವಿಹರಣಗಳು ಅಸತ್ಯವಾದವು. ಉಪೇಂದ್ರ ಲೋಕವಾಗಲಿ ಪಾದವಾಗಲಿ ಮೃತ್ಯುವಾಗಲಿ ವಿಸರ್ಗವಾಗಲಿ ಬಿಡುಗಡೆಯ ಲೋಕವಾಗಲಿ ಇವಾವುವು ಸತ್ಯವಲ್ಲ. ಬ್ರಹ್ಮ ವಸ್ತು ಒಂದೇ ಸತ್ಯವು. ಆ ಬ್ರಹ್ಮ ವಸ್ತುವೇ ನಾನು. ಪ್ರಜಾಪತಿಯ ಲೋಕ, ಜನನೇಂದ್ರಿಯ, ಅದರ ಆನಂದ ಇವೆಲ್ಲವೂ ಅಸತ್ಯ. ಬ್ರಹ್ಮ ವಸ್ತು ಒಂದೇ ಸತ್ಯ. ಸಹನೆ, ಸಮಾಧಾನ, ಗುರೂಪದೇಶದಲ್ಲಿ ಶ್ರದ್ಧೆ, ಮೋಕ್ಷಾಪೇಕ್ಷೆ, ಮುಕ್ತಿ, ಜೀವನ್ಮುಕ್ತ ಜೀವನ ಇವೆಲ್ಲವೂ ಅಸತ್ಯ.
ಮೇಲಿನ ನಾಲ್ಕು ಸಾಧನಗಳು ಉಳ್ಳಂತಹ ಮೋಕ್ಷಾಧಿಕಾರಿ ಜೀವ ಬ್ರಹ್ಮರು ಒಂದೇ ಎನ್ನುವ ಜ್ಞಾನ, ಬ್ರಹ್ಮವು ಆಕಾಶದಂತೆ ವ್ಯಾಪಕವೆನ್ನುವುದು, ಇವೆಲ್ಲವೂ ಅಸತ್ಯ. ಬ್ರಹ್ಮ ವಸ್ತು ಒಂದೇ ಸತ್ಯ. ವೇದಾಂತಾನುಭವದಿಂದ ಬ್ರಹ್ಮಜ್ಞಾನವು ಉದಯಿಸಿದರೆ ಸಂಸಾರ ಬಂಧನವೆಲ್ಲವೂ ಹರಿದು ಹೋಗುವುದು, ಅಜ್ಞಾನ ನಿವೃತ್ತಿಯಾಗುವುದು, ಅಖಂಡಾನಂದಾನುಭವವು ಉಂಟಾಗುವುದು. ಆದರೆ ಈ ಶಬ್ದಗಳೆಲ್ಲವೂ ಅಸತ್ಯವೇ. ಅಜ್ಞಾನವೆಂಬುದೇ ಇಲ್ಲದುದರಿಂದ ಅದರ ನಿವೃತ್ತಿ ಎಂಬುದು ಇಲ್ಲ. ಒಂದು ವಸ್ತುವಿದ್ದರೆ ತಾನೇ ಆ ವಸ್ತುವು ನಾಶವಾಗುವುದೆಂದು ಹೇಳಬಹುದು. ಬ್ರಹ್ಮ ವಸ್ತು ಒಂದೇ ಸತ್ಯವು, ಮಿಕ್ಕದ್ದೆಲ್ಲವೂ ಅಸತ್ಯ. ಅನೇಕ ಶಬ್ದಗಳನ್ನು ಕೇಳುವುದು, ಅವುಗಳ ಅರ್ಥ ವಿಮರ್ಶೆ, ಇವೆಲ್ಲವೂ ಅಸತ್ಯ. ಬ್ರಹ್ಮ ವಸ್ತು ಒಂದೇ ಸತ್ಯ, ಆ ಬ್ರಹ್ಮ ವಸ್ತುವೇ ನಾನು. ಬ್ರಹ್ಮ ವಸ್ತು ಒಂದನ್ನು ವಿನಾ ಉಪದೇಶ ಕಾಲದಲ್ಲಿ ಹೇಳಿದ ಬ್ರಹ್ಮ ಶಬ್ದವು ಅಸತ್ಯ, ಬ್ರಹ್ಮ ಭಾವನೆಯು ಅಸತ್ಯ, ಭಾವಿಸುವ ಚಿತ್ತವು ಅಸತ್ಯ, ಬ್ರಹ್ಮನ ಹೊರತಾದುದೆಲ್ಲವೂ ಅಸತ್ಯ. ನಾನು ಚಿನ್ಮಾತ್ರನು, ಜೀವನು, ಬ್ರಹ್ಮನು, ಕಾರ್ಯವು ಇದು, ಕಾರಣವು ಇದು ಎಂದು ಮೊದಲಾದ ಭಾವನೆಯೆಲ್ಲವೂ ಅಸತ್ಯ. ಅಕ್ಷಯವಾದ ಆನಂದ, ಅಖಂಡವಾದ ರಸ, ಅಭೇದ ಪರಬ್ರಹ್ಮ, ಇದು ಬ್ರಹ್ಮ, ಶಾಂತವು ಬ್ರಹ್ಮ, ಜಗತ್ತೇ ಬ್ರಹ್ಮ ಎನ್ನುವ ಭಾವನೆಗಳೆಲ್ಲವೂ ಅಸತ್ಯ. ಅಂತರಿಂದ್ರಿಯ ಜ್ಞಾನ, ಬಾಹ್ಯೇಂದ್ರಿಯಗಳ ನಿಗ್ರಹ ಇವೆಲ್ಲವೂ ಅಸತ್ಯ. ಬ್ರಹ್ಮ ವಸ್ತು ಒಂದೇ ಸತ್ಯ, ಆ ಬ್ರಹ್ಮ ವಸ್ತುವೇ ನಾನು. ಉಪದೇಶ ಕಾಲ, ಸಮತೆ, ಶಿಷ್ಟತೆ, ಉದಯ, ಭೂಮಿ, ಜಲ, ಗಾಳಿ, ಬೆಂಕಿ, ಆಕಾಶ, ಮನಸ್ಸು, ಬುದ್ಧಿ, ಕಾರಣ ಕಾರ್ಯಗಳು, ಶಾಸ್ತ್ರ ಮಾರ್ಗಗಳು ಇವೆಲ್ಲವೂ ಬರಿಯ ಕಲ್ಪನೆಗಳು ಮತ್ತು ಅಸತ್ಯವಾದವುಗಳು. ಸತ್ಯವಾದ ರೂಪವೆಂಬುದಿಲ್ಲ, ಹೆಸರೆಂಬುದು ಇಲ್ಲ, ಸಂಶಯವೂ ಇಲ್ಲ, ನಿಶ್ಚಯವೂ ಇಲ್ಲ, ವಿರುದ್ಧ ಭಾವನೆಯೂ ಇಲ್ಲ, ಕಾರಣವೂ ಇಲ್ಲ, ಭ್ರಮೆಯೂ ಇಲ್ಲ. ಆತ್ಮನ ಹೊರತಾಗಿ ಯಾವುದೂ ಇಲ್ಲ. ಮಹತ್ವವು, ಮಂತ್ರಿ, ಬುದ್ಧಿ, ಶುಭ, ಅಶುಭ, ದೇಶಭೇದ, ವಸ್ತುಭೇದ, ಚೈತನ್ಯ ಭೇದ ಇವಾವುವೂ ಇಲ್ಲ. ಚೈತನ್ಯ ಒಂದೇ ಇರುವುದು. ಆತ್ಮನ ಹೊರತಾಗಿ ಭೇದ, ಬೇರೆಯ ನಿರೂಪಣೆ, ನಾಮರೂಪಗಳು, ಶುಭಾಶುಭಗಳು, ವಸ್ತುಗಳ ಇರುವಿಕೆ ಅಥವಾ ಸತ್ತೆ, ಮೂರು ಲೋಕಗಳು ಇವಾವುವೂ ಇಲ್ಲ. ಆತ್ಮವಸ್ತು ಒಂದೇ ಇರುವುದು. ಆತ್ಮನ ಹೊರತಾಗಿ ಸುಖ ದುಃಖಗಳು, ಅವುಗಳ ಚಿಂತೆ, ಪ್ರಪಂಚ, ಜಯಾಪಜಯಗಳು ಇವಾವುವೂ ಇಲ್ಲ. ಆತ್ಮನಿಂದ ಹೊರತಾಗಿ ದೇವರ ಪೂಜೆ, ಶಿವ ಪೂಜೆ, ಮಹಾಧ್ಯಾನ, ಕಲಾವಾಹನೆಗಳು ಮೊದಲಾದವು ಇಲ್ಲ. ಎಲ್ಲವೂ ಅಸತ್ಯ, ಮಾಯೆಯಿಂದ ವಸ್ತುವಾಗಿ ತೋರುವುದು ಎಂಬ ವಿಷಯವನ್ನು ಶಿವನೇ ತನ್ನ ಮಾಯೆಯ ಅಧ್ಯಾಸ ಅಂದರೆ ಇಲ್ಲದ ತೋರಿಕೆ ಎಂಬುದಾಗಿ ಹೇಳಿರುವನು. ಈ ವಿಷಯವನ್ನು ಒಂದು ಬಾರಿ ಕೇಳಿದರೂ ಸಾಕು, ಅಜ್ಞಾನಿಗಳ ಅಜ್ಞಾನವು ತೊಲಗಿ ಕರ್ಮ ನಾಶವಾಗುವುದು, ಜ್ಞಾನಿಗಳಿಗೆ ಮುಕ್ತಿಯು ಲಭಿಸುವುದು. ಕೋಟಿ ಕೋಟಿ ಜನ್ಮಗಳ ಪಾತಕ ಮಹಾಪಾತಕಗಳೆಲ್ಲವೂ ಭಸ್ಮವಾಗುವವು. ಇದು ಸತ್ಯವಾದ ಮಾತು, ಸಂಶಯವಿಲ್ಲ. ಈ ವಿಷಯವನ್ನು ಕೇಳಿದೊಡನೆಯೇ ಭೇದ ಜ್ಞಾನವೆಲ್ಲವೂ ತೊಲಗಿ ತನ್ಮೂಲಕವಾಗಿ ಶೋಕ ಮೋಹಗಳು ಅಡಗಿ ಮುಕ್ತಿಯು ಕರಗತವಾಗುವುದು. ವೇದಾಂತಗಳ ಪರಮ ತಾತ್ಪರ್ಯವಾದ ಈ ವಿಷಯವನ್ನು ವಿಮರ್ಶಿಸಿ ತಿಳಿಯುವವರಿಗೆ ಇಂದ್ರಿಯಗಳ ಅಧೀನತೆಯು ತೊಲಗಿ ಅದ್ವೈತ ಭಾವನೆಯು ಉದಯಿಸುವುದು. ಆಗ ಪರಮಾತ್ಮ ವಸ್ತುವೇ ತಾನೆಂಬ ಭಾವನೆಯುಂಟಾಗಿ ಜೇಡರ ಹುಳುವು ತಾನು ನಿರ್ಮಿಸಿದ ದಾರಗಳನ್ನು ತಾನೇ ಅಡಗಿಸಿಕೊಳ್ಳುವಂತೆ ಅಖಂಡವಾದ ಈ ಪ್ರಪಂಚವನ್ನು ಒಳಗೊಂಡಿರುವ ಅಖಂಡ ಬ್ರಹ್ಮ ಸ್ವರೂಪವನ್ನು ಪಡೆಯುವನು ಎಂಬುದರಲ್ಲಿ ಸಂಶಯವಿಲ್ಲ ಎಂದು ಋಭುಮುನಿಯು ನಿದಾಘ ಮಹರ್ಷಿಗೆ ಹೇಳಿದನು. ಇದು ಶ್ರೀ ಶಿವರಹಸ್ಯದ ಆರನೆಯ ಅಂಶದಲ್ಲಿ ಮೂವತ್ತ ಎರಡನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.